ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ನಾನ್ ಲಕ್ಷ್ಮಿ. ದೇವರು ಎಲ್ಲಿದ್ದಾನೆ? ನಾವು ಹೋಗೋ ದೇವಸ್ಥಾನದಲ್ಲಿದ್ದಾನಾ ಅಥವಾ ಮಸೀದಿಯಲ್ಲಿದ್ದಾನಾ, ಚರ್ಚ್ ಅಥವಾ ಗುರುದ್ವಾರದಲ್ಲಿದ್ದಾನ? ದೇವರು ಅಲ್ಲೆಲ್ಲ ಇಲ್ವಂತೆ, ನಮ್ಮೊಳಗೆ ಬಚ್ಚಿಟ್ಕೊಂಡಿದ್ದಾನಂತೆ. ಹಾಗಾದ್ರೆ ಆ ದೇವರು ನಮ್ಮೊಳಗೆ ಹೇಗೆ ಎಲ್ಲಿದ್ದಾನೆ ಅನ್ನೋದನ್ನ ತಿಳಿಯೋಣ ಅಲ್ವಾ? ಮಕ್ಕಳ ಎಲ್ಲ ಬನ್ನಿ ಬೇಗ. ಇವತ್ತು ನಾನು ನಿಮ್ಗೆ ದೇವರು ಎಲ್ಲಿದ್ದಾನೆ ಅನ್ನೋ ಚಂದದ ಕಥೆಯನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದಾನೊಂದು ಕಾಲದಲ್ಲಿ ಒಂದು ಪಟ್ಟಣವಿತ್ತು, ದೇವನೂರು ಅಂತ ಹೆಸರು. ಆ ಪಟ್ಟಣದಲ್ಲಿನ ಜನರೆಲ್ಲ ಯಾವಾಗ್ಲೂ ದೇವರ ಆರಾಧನೆ ಮಾಡ್ತಾ ತುಂಬಾ ನೆಮ್ಮದಿಯ ಜೀವನ ಮಾಡ್ತಾ ಇರ್ತಿದ್ರು. ವ್ಯಾಪಾರಿಗಳೆಲ್ಲ ನ್ಯಾಯಯುತ ವ್ಯವಹಾರವನ್ನು ನಡೆಸ್ತಿದ್ರು. ಹೆಚ್ಚು ಲಾಭಕ್ಕೆ ಆಸೆ ಪಡದೆ ಉತ್ತಮ ಗುಣಮಟ್ಟದ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. ಇನ್ನು ರೈತರೆಲ್ಲ ತಮ್ಮ ತಮ್ಮ ಹೊಲದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಾ ಉತ್ತಮ ಬೆಳೆಯನ್ನು ಪಡಿತಾ ಇದ್ರು ಮಕ್ಕಳ. ಹಾಗೆ ಆ ಪಟ್ಟಣದಲ್ಲಿ ಕಳ್ಳರ ಕಾಟವಂತೂ ಕೇಳಲೇಬೇಡಿ. ರಾತ್ರಿ ಬಾಗಿಲು ಹಾಕಿಕೊಂಡು ಮಲಗಿಲ್ಲ ಅಂದ್ರೂ ಕೂಡ ಯಾರೊಬ್ಬರೂ ಬಂದು ಕದೀತಿರ್ಲಿಲ್ಲ. ಒಟ್ನಲ್ಲಿ ಆ ರಾಜ್ಯ ತುಂಬಾನೇ ಆದರ್ಶಯುಕ್ತವಾಗಿತ್ತು ಮಕ್ಕಳ. ಆದ್ರೆ ಯಾರ ಕೆಟ್ಟ ದೃಷ್ಟಿ ಆ ಊರಿನ ಮೇಲೆ ಬಿತ್ತೋ ಗೊತ್ತಿಲ್ಲ ಮಕ್ಕಳ. ಆ ಊರಿನಲ್ಲಿ ಮಳೆ ತುಂಬಾ ಕಡಿಮೆ ಆಗೋಯ್ತು. ರೈತರೆಲ್ಲ ಬರಡು ಭೂಮಿಯ ಬಳಿ ಕಂಗಾಲಾಗಿ ಕೂತ್ರು. ಇತ್ತ ವ್ಯಾಪಾರಿಗಳೆಲ್ಲ ಏನಾಯ್ತೋ ಏನೋ ವ್ಯಾಪಾರದಲ್ಲಿ ಮೋಸ ಮಾಡೋಕೆ ಶುರು ಮಾಡಿದ್ರು. ಕಲಬೆರಿಕೆ ಮಾಡುತ್ತಾ, ತೂಕದಲ್ಲಿ ಮೋಸ ಮಾಡುತ್ತಾ ಕಳ್ಳದಾರಿಯಲ್ಲಿ ವ್ಯವಹಾರ ಶುರು ಮಾಡಿದ್ರು. ಮೊದಲೆಲ್ಲ ಬಾಗಿಲು ತೆಗೆದಿಟ್ಟರೂ ಕಳ್ಳತನವಾಗದ ಆ ನಗರದಲ್ಲೀಗ ಎಲ್ಲಾ ಕಡೆ ಕಳ್ಳತನ ಆಗೋಕೆ ಶುರುವಾಯ್ತು. ರಾತ್ರಿ ದರೋಡೆಕೋರರು ಬಂದು ಎಲ್ಲಾ ಮನೆಯನ್ನು ಕದ್ದು ಹೋಗ್ತಿದ್ರು. ಇದನ್ನೆಲ್ಲ ನೋಡಿ ಎಲ್ಲರಿಗೂ ಜೀವನ ಸಾಗಿಸೋದು ಕಷ್ಟ ಅಂತ ಅನಿಸಿತ್ತು. ಹೀಗಾಗಿ ದೇವರನ್ನ ಪ್ರಾರ್ಥಿಸೋದಕ್ಕೆ ಶುರು ಮಾಡಿದ್ರು. ಅವನ್ನ ಕರೆಸಿ ಎಲ್ಲ ಸಮಸ್ಯೆಗೆ ಪರಿಹಾರ ಹುಡುಕೋಕೆ ಬಂದ್ರು. ಅವರ ಭಕ್ತಿಗೆ ಮೆಚ್ಚಿದ ದೇವರು ಭೂಮಿಯ ಕಡೆಗೆ ನೋಡಿದ. ಕನಿಕರದಿಂದ ಅವನ ಮನಸ್ಸು ಕರಗಿತು, ಕರುಳು ಚುರ್ರೆಂದಿತು. ಮನುಷ್ಯರೆಲ್ಲರೂ ಕಣ್ಮುಚ್ಚಿ ತನ್ನನ್ನೇ ಧ್ಯಾನಿಸುತ್ತಿದ್ದಾರೆ. ಪಾಪ, ಅದೆಷ್ಟು ಕಷ್ಟಗಳನ್ನ ಅನುಭವಿಸ್ತಿದ್ದಾರೋ ಏನೋ. ಇವರಿಗೆ ಭಗವಂತನನ್ನ ಕಾಣುವ ಆಸೆ ಇನ್ನೆಷ್ಟು ಇರಲಿಕ್ಕಿಲ್ಲ. ದೇವರು ಹೀಗೆ ಯೋಚಿಸಿದ.
ಧ್ಯಾನಮಗ್ನರಾದ ಭಕ್ತರ ಮುಂದೆ ತಾನೀಗ ಹೋದ್ರೆ ಅವರೆಲ್ಲರೂ ಹರ್ಷಗೊಳ್ಳಬಹುದು, ನನ್ನ ಕಾಲಿಗೆರಗಿ ಖುಷಿಯಿಂದ ನನ್ನ ಕಾಲನ್ನ ತೊಳೆಯಬಹುದು, ಹಾಲು ಹಣ್ಣುಗಳನ್ನು ತಂದು ರಾಶಿ ಹಾಕಿ ತಿನ್ನಲು ಒತ್ತಾಯಿಸಬಹುದು. ಆ ಸಂತಸದ ಕ್ಷಣಗಳನ್ನ ಅನುಭವಿಸಬೇಕು ಅನ್ನಿಸಿತು ದೇವರಿಗೆ. ಹಠಾತ್ತನೆ ದೇವರು ಭೂಮಿಗೆ ಬಂದಿಳಿದ. ಭಕ್ತರೇ, ಇದೋ ನಾನು ಬಂದಿದ್ದೇನೆ, ಕಣ್ಣು ತೆರೆಯಿರಿ ಮುಗುಳ್ನಗುತ್ತಾ ಆತ ಭಕ್ತರನ್ನ ಕೂಗಿ ಕರೆದ. ಎಲ್ಲರೂ ಏಕಕಾಲದಲ್ಲಿ ಕಣ್ಣು ತೆರೆದು ಸಂತೋಷ ಆಶ್ಚರ್ಯಗಳಿಂದ ದೇವರನ್ನ ನೋಡಿದ್ರು. ತಲೆಯಲ್ಲಿ ಕಿರೀಟ, ಕೈಯಲ್ಲಿದ್ದ ಆಯುಧಗಳು ಇವನ್ನೆಲ್ಲ ನೋಡಿ ಜನರಿಗೆ ತುಂಬಾನೇ ಖುಷಿಯಾಯ್ತು. ಬಂದೆಯ ಭಗವಂತ ಎನ್ನುತ್ತಾ ಹರ್ಷ ಪುಳಕಿತರಾಗಿ ಅವರು ಎದ್ದು ಬಂದ್ರು. ದೇವರನ್ನು ಸುತ್ತುವರೆದ್ರು. ಎಂಥ ಸಾವು ಮರಾಯ ನಿಂದು, ಎಷ್ಟು ದಿನ ಅಂತ ನಿನ್ನ ನಾವೆಲ್ಲ ಕಾಯ್ತಾ ಇರ್ಬೇಕು, ಸ್ವಲ್ಪ ಆದ್ರೂ ಮಾನವೀಯತೆ ಬೇಡ್ವಾ, ನಮ್ಗೆಲ್ಲ ಕೆಲಸ ಕಾರ್ಯ ಇಲ್ಲ ಅಂದ್ಕೊಂಡಿದ್ದೀಯಾ ಎಂದು ತರಾಟೆಗೆ ತೆಗೆದುಕೊಂಡ್ರು. ಅರೆರೆ, ಇದೇನು ದೇವರಿಗೆ ಮನುಷ್ಯರು ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ದೇವರು ತಬ್ಬಿಬ್ಬಾದ. ಆತ ಅಂದ್ಕೊಂಡಿದ್ದ ಹಾಗೆ ಜನರು ಅವನನ್ನು ಸ್ತುತಿಸಿ ಆರಾಧಿಸುವ ಬದಲು ಬರಲು ತಡವಾದುದಕ್ಕೆ ವಿಚಾರಣೆ ಮಾಡ್ತಿದ್ದಾರೆ. ಹೀಗಾಗಿ ಜನರಿಂದ ತಪ್ಪಿಸಿಕೊಂಡು ದೇವರು ಓಡಿ ಹೋಗಲು ನಿರ್ಧರಿಸಿದ. ಆದ್ರೆ ಭಕ್ತರು ಬಿಡಬೇಕಲ್ಲ. ಒಬ್ಬೊಬ್ಬರು ಒಂದೊಂದು ಕೋರಿಕೆಗಾಗಿ ಪೀಡಿಸಿದ್ರು. ದೇವ್ರೆ, ಈಗಲೇ ಧಾರಾಕಾರ ಮಳೆ ಸುರಿಸು, ನನ್ನ ಭತ್ತದ ಹೊಲ ಒಣಗಿ ಹೋಗಿದೆ, ಒಂದು ಒಳ್ಳೆ ಮಳೆ ಬೀಳಿಸಿ ನನ್ನ ಬೆಳೆ ಸಮೃದ್ಧವಾಗಿ ಬರುವಂತೆ ಮಾಡು ಅಂತ ಮತ್ತೊಬ್ಬ ದೇವರ ಹಿಂದೆ ದುಂಬಾಲು ಬಿದ್ದ. ಅಷ್ಟರಲ್ಲೇ ವ್ಯಕ್ತಿಯೊಬ್ಬ ಓಡಿ ಬಂದು ಅವನ ಮಾತು ಕೇಳಿ ಮಳೆ ಸುರಿಸಬೇಡ, ನಾಳೆ ನನ್ನ ಮಗಳಿಗೆ ಮದುವೆ ಮಾಡಲಿದ್ದೇನೆ, ಮಳೆ ಬಂದರೆ ಹಾಕಿದ್ದ ಚಪ್ಪರವೆಲ್ಲ ವ್ಯರ್ಥವಾಗುತ್ತದೆ ಅಂತ ಅಂದ. ಮಳೆ ಬೇಕು ಎಂದವ ಆ ಕಡೆಯಿಂದ, ಮಳೆ ಬೇಡ ಎಂದವ ಇಬ್ಬರೂ ಜಗಳವಾಡೋಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ವ್ಯಾಪಾರಿಯೊಬ್ಬ ಧಾವಿಸಿ ಬಂದ. ದೇವ್ರೆ, ಹೆಚ್ಚಿನ ಲಾಭವಿಲ್ಲದೆ ವ್ಯಾಪಾರ ಮಾಡಿ ನಾನು ದಿವಾಳಿಯಾಗಿದ್ದೇನೆ, ಬದುಕಬೇಕಾದರೆ ನಾನು ಮಣ್ಣು ಮುಟ್ಟಿದರೂ ಚಿನ್ನವಾಗಬೇಕು, ಅಂಥ ವರ ಕೊಡು ಅಂತ ಕೇಳ್ದ. ಹೆಂಗಸೊಬ್ಬಳು ಕೋಪದಿಂದ, ಅವನು ಮಹಾ ಮೋಸಗಾರ, ದೇವ್ರೆ ಅಕ್ಕಿಯಲ್ಲಿ ಕಲ್ಲು ಬೆರೆಸಿ ಮಾರಾಟ ಮಾಡಿದ ಪಾಪಿ, ಅವನಿಗೆ ಆ ವರ ಕೊಡಬೇಡ ಎಂದು ಕೂಗಿದ್ಲು. ಅವರಿಬ್ಬರಲ್ಲಿ ಜಗಳ ಶುರುವಾಯ್ತು. ಈ ಮಧ್ಯೆ ಹಲವರು ಬಂದ್ರು. ದೇವರೇ, ನನ್ನ ಮಗಳಿಗೆ ವರವನ್ನ ಅನುಗ್ರಹಿಸು, ದೇವರೇ ಪರೀಕ್ಷೆಯಲ್ಲಿ ತೇರ್ಗಡೆ ಮಾಡು, ದೇವರೇ ಸೀರೆ ಕೊಡು, ಒಡವೆ ಕೊಡು, ಉದ್ಯೋಗ ಕೊಡು ಎಂದು ಬೇಡಿದ್ರು.
ದೇವರು ತಬ್ಬಿಬ್ಬಾದ, ಕಂಗಾಲಾದ. ಅವನ ಮೈ ಬೆವರಿನಿಂದ ನೆನೆಯಿತು. ಹೇಗೋ ಜನರಿಂದ ತಪ್ಪಿಸಿಕೊಂಡು ವೇಗವಾಗಿ ಓಡಲಾರಂಭಿಸಿದ. ಆದ್ರೆ ಜನರು ಬೆನ್ನು ಬಿಡಲಿಲ್ಲ. ದೇವರನ್ನು ಅಟ್ಟಿಸ್ಕೊಂಡು ಬಂದ್ರು. ಎಲ್ಲಿ ಅಡಗಿಕೊಳ್ಳಲು ಯತ್ನಿಸಿದ್ರೂ ಅಲ್ಲಿಗೆ ಬಂದು ಕಂಡುಹಿಡಿದರು. ದೇವರು ಓಡುತ್ತಿರುವಾಗ ಎದುರಿನಿಂದ ನಾರದ ಮುನಿ ಬರ್ತಿದ್ದ. ನಾರದ, ಬಚಾವು ಮಾಡು, ಈ ಜನಗಳು ತಮ್ಮ ಬೇಡಿಕೆಗಳಿಗಾಗಿ ನನ್ನನ್ನು ಕೊಲ್ಲದೆ ಬಿಡುವುದಿಲ್ಲ. ಎಲ್ಲಿ ಅಡಗಿಕೊಂಡರೂ ಶೋಧಿಸುತ್ತಾರೆ. ನನಗೆ ಅವಿತುಕೊಳ್ಳಲು ಒಳ್ಳೆಯ ತಾಣ ತೋರಿಸು ಎಂದು ದೇವರು ಗೋಗರೆದ. ನಗು ಬಂತು ನಾರದನಿಗೆ. ಬಿದ್ದು ಬಿದ್ದು ನಕ್ಕ. ಓ ಸರ್ವಶಕ್ತ, ಎಲ್ಲಿ ಅಡಗಿಕೊಂಡರೂ ನಿನ್ನನ್ನವರು ಬಿಡಲಾರರು. ಮೂರು ಲೋಕಗಳಲ್ಲಿ ಎಲ್ಲಿದ್ದರೂ ಶೋಧನೆ ಮಾಡಿಯೇ ಬಿಡ್ತಾರೆ ಅಂದ ಆತ. ದೇವರಿಗೆ ತುಂಬಾನೇ ಬೇಸರವಾಯ್ತು. ನಾರದ, ಇನ್ನೇನು ಗತಿ, ಏನಾದ್ರೂ ಪರಿಹಾರ ತೋರಿಸು ಅಂತ ಪರಿಪರಿಯಾಗಿ ಬೇಡಿದ. ಅಲ್ಲಿ ನಾರದ ನಗು ನಿಲ್ಲಿಸಿ, ನೀನು ಅಡಗಿಕೊಳ್ಳಲು ಸುಲಭವಾದ ತಾಣವೊಂದಿದೆ. ಅಲ್ಲಿ ನೀನಿದ್ದರೆ ಭಕ್ತರು ಹುಡುಕಿ ಹಿಡಿಯುವುದಿಲ್ಲ, ಬೇರೆ ಕಡೆ ಶೋಧಿಸುತ್ತಾ ಇರುತ್ತಾರೆ ಅಂದ. ಅಷ್ಟರಲ್ಲಿ ದೇವರು ಯಾವುದು ಆ ಸ್ಥಳ ಅಂತ ಕುತೂಹಲದಿಂದ ಕೇಳ್ತಾನೆ. ಅದೇ ಎಲ್ಲರ ಹೃದಯದೆಡೆಗೆ ಇರು ಅಂತ ನಾರದ ತಿಳಿಸಿದ. ನಿನಗೆ ಬಚ್ಚಿಟ್ಟುಕೊಳ್ಳಲು ಅದೇ ಪ್ರಶಸ್ತ ಜಾಗ. ಎಂತೆಂಥ ಯೋಗಿಗಳಾದ್ರೂ ಒಂಟಿ ಕಾಲಲ್ಲಿ ನಿಂತು ನಿನ್ನ ತಪಸ್ಸು ಮಾಡುತ್ತಾರಲ್ಲದೆ ತಮ್ಮ ಹೃದಯದಲ್ಲಿ ನೀನು ನೆಲೆಸಿದ್ದಿ ಎಂಬುದನ್ನ ಅರಿತುಕೊಳ್ಳಲಾರರು ಎಂದ ನಾರದ. ಅಷ್ಟರೊಳಗೆ ದೇವರು ಅನುರೂಪ ಧರಿಸಿ ಭಕ್ತರ ಹೃದಯದೊಳಗೆ ಸೇರಿಕೊಂಡ. ಭಕ್ತರು ಅವನನ್ನ ಹುಡುಕುತ್ತಲೇ ಇದ್ದಾರೆ. ತಮ್ಮೊಳಗೆ ದೇವರಿದ್ದಾನೆಂದು ಅವರಿಗೆ ಗೊತ್ತೇ ಆಗಲಿಲ್ಲ. ಅದಕ್ಕಾಗಿಯೇ ಭಕ್ತರು ಇಂದಿಗೂ ಕೂಡ ದೇವಸ್ಥಾನಗಳಲ್ಲಿ, ಚರ್ಚ್, ಮಸೀದಿಗಳಲ್ಲಿ ದೇವರಿದ್ದಾನೆ ಅಂತ ಹುಡುಕೋಕೆ ಹೋಗ್ತಾರೆ ವಿನಃ ನಮ್ಮೊಳಗೆ ದೇವರು ನೆಲೆಸಿದ್ದಾನೆ ಅನ್ನೋದನ್ನ ಮಾತ್ರ ಅರ್ಥ ಮಾಡಿಕೊಳ್ಳೋದಿಲ್ಲ. ನಮ್ಮ ಶುದ್ಧ ಮನಸ್ಸಿಂದ ಸತ್ಕಾರ್ಯಗಳಿಂದ ದೇವರನ್ನ ಆರಾಧಿಸೋಣ ಅಲ್ವಾ? ದೇವರನ್ನು ಹುಡುಕಿಕೊಂಡು ನಾವು ಎಲ್ಲಾ ಕಡೆ ಅಲೆಯುತ್ತೇವೆ. ಹರಕೆಗಳನ್ನ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗೋಕೆ ನೋಡ್ತೇವೆ. ಆದ್ರೆ ದೇವರು ನಮ್ಮೊಳಗೆ ಇದ್ದಾನೆ ಅನ್ನೋದನ್ನ ಮಾತ್ರ ಅರಿಯೋದಿಲ್ಲ. ಏನಾದ್ರೂ ನಮ್ಮೊಳಗಿನ ದೇವರಿಗೆ ಖುಷಿಯಾಗುವ ರೀತಿಯಲ್ಲಿ ಸನ್ಮಾರ್ಗವನ್ನ ತುಳಿಯೋಣ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.